ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಮಗನ ಹೊಸಹಳ್ಳಿ ಗ್ರಾಮದ ಸರ್ವೆ ನಂ 27ರಲ್ಲಿರುವ ಗೋಮಾಳದ ಜಮೀನಿನ ಪೈಕಿ 4 ಎಕರೆ ಭೂಮಿಯನ್ನು ಕಳ್ಳನಕೆರೆ ಗ್ರಾಮದ ದಲಿತರಾದ ಬೋರಯ್ಯ ಅವರು ಕಳೆದ 50 ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಸದರಿ ಜಮೀನನ್ನು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಡಿಂಕ ಗ್ರಾಮದ ವಾಸಿಯಾದ ದೇವಮ್ಮ ಬಿನ್ ನಂಜೇಗೌಡ ಎಂಬುವರು ರಾಜಕೀಯ ಪ್ರಭಾವ ಬಳಸಿ ಅಧಿಕಾರಿಗಳಿಗೆ ಆಮಿಷ ನೀಡಿ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡು ಬಡದಲಿತ ರೈತ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದಾರೆ. ಕೆಆರ್ ಪೇಟೆ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಲಕ್ಷ್ಮೀಪುರ ರಂಗಸ್ವಾಮಿ ಮಾತನಾಡಿ, ಕೆಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಕಳ್ಳನಕೆರೆ ಗ್ರಾಮದ ನಿವಾಸಿಯಾದ ದಲಿತ ಬಡ ರೈತರಾದ ಬೋರಯ್ಯ ಎಂಬುವರು ಸುಮಾರು 40ರಿಂದ 50 ವರ್ಷಗಳಿಂದಲೂ ತಮ್ಮ ಗ್ರಾಮದ ಸಮೀಪ ಇರುವ ಮಗನಹೊಸಳ್ಳಿ ಸರ್ವೆ 27ರಲ್ಲಿ ಸುಮಾರು 4 ಎಕರೆಗೂ ಹೆಚ್ಚು ಜಮೀನಿನ ಅನುಭವದಲ್ಲಿದ್ದು ಕೃಷಿ ಚಟುವಟಿಕೆ ನಡೆಸುತ್ತಾ ಬಂದಿದ್ದಾರೆ. ಬಡ ರೈತ ಬೋರಯ್ಯ ರವರು ಈ ಜಮೀನು ಮಂಜೂರಾತಿಗಾಗಿ 1988ರಿಂದಲೂ ಸಂಬಂಧಪಟ್ಟ ತಾಲೂಕು ಕಚೇರಿಗೆ ಅರ್ಜಿ ಬಗರ್ ಹುಕುಂ ನಮೂನೆ 50, 53, 57ರಲ್ಲೂ ಅರ್ಜಿಯನ್ನು ನೀಡಿದ್ದಾರೆ. ಸದರಿ ಜಮೀನನ್ನು ಸ್ವಾಧೀನಾನುಭವದಲ್ಲಿರುವ ಬೋರಯ್ಯ ಅವರಿಗೆ ಮಂಜೂರು ಮಾಡದೆ ಜಮೀನಿಗೂ ಅವರಿಗೆ ಸಂಬಂಧವೇ ಇಲ್ಲದ ದೂರದ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಡಿಂಕ ಗ್ರಾಮದ ವಾಸಿಯಾದ ದೇವಮ್ಮ ಬಿನ್ ನಂಜೇಗೌಡ ಎಂಬುವವರಿಗೆ ರಾಜಕೀಯ ಪ್ರಭಾವದಿಂದ ಅಕ್ರಮವಾಗಿ ಅವರ ಹೆಸರಿಗೆ ಖಾತೆ ಮಾಡಿಕೊಡುವ ಮೂಲಕ ಬಡದಲಿತ ರೈತ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದಾರೆ.
ವಿವಿಧ ಪರ ಸಂಘಟನಾ ಒಕ್ಕೂಟಕ್ಕೆ ಬಂಧುಗಳೇ, ಏನು 17/7/2025ರಂದು ಗುರುವಾರ ಮಂಗನಹೊಸಹಳ್ಳಿ ಅಂತೇಳಿ ಏನು ಗ್ರಾಮಕ್ಕೆ ಬಂದು ನಾವು ಭೇಟಿ ನೀಡಿದಾಗ ಕೆಲವೊಂದು ಮುಖಂಡರುಗಳನ್ನ ಭೇಟಿ ಮಾಡ್ತೀವಿ. ಈ ಬೋರಯ್ಯ ಏನು ಬೋರ್ಸಟ್ಟಿ ಅಂತೇಳಿ ಅವರು ವೇದ ಜನಾಂಗಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ತಾರೆ. ಅವರನ್ನ ವಿಚಾರಿಸಿದಾಗ ಇವರು ಸುಮಾರು 50-60 ವರ್ಷಗಳಿಂದ ಇಲ್ಲಿ ಅನುಭವವನ್ನ ಮಾಡ್ಕೊಂಡು ಬಂದಿರ್ತಾರೆ ಅಂತ ಗ್ರಾಮಸ್ಥರು ತಿಳಿಸಿರ್ತಾರೆ, ಕಳ್ಳನಕೆರೆ ಗ್ರಾಮಸ್ಥರು. ಹಾಗಾಗಿ ನಮ್ಮ ಕೆಲವೊಂದು ಸಂಘಟನೆಗಳು ಎಲ್ಲರೂ ಸುಧಾ ಈ ವಿಚಾರವಾಗಿ ಬೋರಯ್ಯ ಏನಿದ್ದಾರೆ ಅವ್ರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಎಲ್ಲ ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ. ನಮ್ಮ ನಾಗಮಂಗಲ ನಮ್ಮ ಸಹೋದರ ಮತ್ತು ಶಿವಮೊಗ್ಗ ನಮ್ಮ ಸಹೋದರ, ಕೆಲವೊಂದು ಸಂಘಟನೆಯವರು ವಿವಿಧ ಸಂಘಟನೆಗಳೆಲ್ಲ ಬಂದು ಭಾಗವಹಿಸ್ತಾ ಇರ್ತಾರೆ. ಮತ್ತೆ ವಿವಿಧ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ವಿವಿಧ ಸಂಘಟನೆಗಳ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲ ಬಂದಿರ್ತಾರೆ. ಈ ವಿಚಾರವಾಗಿ ಏನಪ್ಪಾ ಅಂತ ಹೇಳ್ತೀನಿ ಅಂದ್ರೆ, ಇವರು ಸುಮಾರು ವರ್ಷಗಳಿಂದ ಇಲ್ಲಿ ಅನುಭವ ಇದೆ ಅಂದಮೇಲೆ ಸಂಬಂಧಪಟ್ಟಾಗೆ ಇವರು ಏನು RA VAಗಳಿರ್ಬೋದು ಪರಿಶೀಲನೆ ಮಾಡ್ಬೇಕಾಗಿತ್ತು, ಅದನ್ನು ಸುಧಾ ಮಾಡಿಲ್ಲ. ಏಕಾಏಕಿ ಇದ ಬೇರೆಯವ್ರಿಗೆ ಅಂದ್ರೆ ಸವರ್ಣಿಯವ್ರಿಗೆ ಇವರು ಖಾತೆ ಮಾಡಿದ್ದಾರೆ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಇವು ಅನುಭವ ಯಾರಿದ್ದಾರೆ ಅಂತ ಮೊದಲನೇ ಪಾಯಿಂಟ್ ನಾನು ಹೇಳ್ತಾ ಇರೋದು.
ಬಂದು ಪರಿಶೀಲನೆ ಮಾಡಿದಾರ, ಸ್ಥಳದವ್ರನ್ನ ಬಂದು ಗ್ರಾಮಸ್ಥರ ಭೇಟಿ ಮಾಡಿದಾರ, ಅದು ವರದಿಯನ್ನ ಇವರು ಕೊಡಬೇಕು. ಯಾರು RI ಇರ್ಬೋದು, VA ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು. ಹಾಗಾಗಿ ಏನು ಬೋರೆ ಏನಿದ್ದಾರೆ ಅವ್ರಿಗೆ ಒಂದು ಸೂಕ್ತವಾದ ನ್ಯಾಯವನ್ನು ಕೊಡಿಸ್ಕೊಡ್ಬೇಕು ಅಂತ ಹೇಳೆಲ್ಲ ಸೇರಿದ್ದೀವಿ. ಅವ್ರಿಗೆ ಶೀಘ್ರದಲ್ಲೇ ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತ ಕೇಳ್ತಾ ನಾನು ಎರಡು ಮಾತನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ.
ದೌರ್ಬಲ್ಯತೆಯಿಂದ ಹಣದ ಆಮಿಷಕ್ಕೆ ಕೆಲವು ಅಧಿಕಾರಿಗಳು ಈ ದ್ಯಾವಮ್ಮ ಎಂಬುವಂಥವರಿಗೆ ಮಂಗನ ದಿಂಕದ ಗ್ರಾಮದ ದ್ಯಾವಮ್ಮ ಬಿನ್ ನಂಜೇಗೌಡ ರವರ ಹೆಸರಿಗೆ ಖಾತೆ ಮಾಡಿಕೊಟ್ಟಿರ್ತಾರೆ, ಸರ್ವೆ ನಂಬರ್. ಹಂಗಾಗಿ ಈ ವಿಚಾರವನ್ನು ತಿಳಿದಂಥ ಬೋರೇನವರು ಮನನೊಂದು ನಮ್ಮ Karnataka ದಲಿತ ಸಂಘರ್ಷ ಸಮಿತಿ ವಿವಿಧ ಸಂಘಟನೆಗಳಿಗೆ ಇವರ ಮನದ ಅಳಲುಗಳನ್ನು ತೋಡ್ಕೊಂಡಾಗ ಎಲ್ಲ ನನ್ನ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ರಾಜ್ಯಾಧ್ಯಕ್ಷರುಗಳಂಥ ಎಲ್ಲ ನನ್ನ ಭೀಮಾ ಬಂಧುಗಳು ಆಗಮಿಸಿ ಇವರಿಗೆ ಬೋರಯ್ಯನವರಿಗೆ ಏನು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಇವರಿಗೆ ನ್ಯಾಯವನ್ನು ದೊರಕಿಸಿಕೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಏರ್ಪಾಡಾಗಿತ್ತು. ಆದ್ದರಿಂದ ಇವತ್ತು ಈ ದಿನ ಏನು ವಯಸ್ಸಾದಂಥ ಈ ಬೋರಯ್ಯನವರಿಗೆ ಈ Karnataka ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಎಲ್ಲ ಮುಖ್ಯಸ್ಥರು ಕೂಡ ಪಾಲ್ಗೊಂಡಿದ್ದಾರೆ. ಇದಕ್ಕೆ ನ್ಯಾಯವನ್ನು ದೊರಕಿಸಿ ಕೊಟ್ಟೇ ಕೊಡಬೇಕು. ಮುಂದೆ ಆಗಿರುವಂಥ ಈ ಏನು ಅನ್ಯಾಯವಾಗಿದೆಯೋ ಈ ಅನ್ಯಾಯಕ್ಕೆ ಯಾರು ಇದನ್ನ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ, ದೇವಮ್ಮ ಬಿನ್ ನಂಜೇಗೌಡರವರಿಗೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ಯಾವ ರೀತಿ ಖಾತೆಯನ್ನ ಮಾಡಿಕೊಟ್ರು, ಅನುಭವದಲ್ಲಿ ಇದ್ದಂಥ ವ್ಯಕ್ತಿಗಳನ್ನ ಯಾರು ಇದನ್ನ ಪರಿಶೀಲನೆ ಮಾಡ್ದಲೇ ಯಾವ ರೀತಿ ಮಾಡಿಕೊಟ್ಟಿದ್ದಾರೆ, ಎಷ್ಟು ಹಣವನ್ನ ಲಂಚವನ್ನ ಈಸ್ಕೊಂಡು ಮಾಡಿಕೊಟ್ಟಿದ್ದಾರೆ, ಇದು ಅಧಿಕಾರಿಗಳನ್ನ ಪರಿಶೀಲನೆ ಮಾಡಿ ಅಂಥವರಿಗೆ ಕಾನೂನು ರೀತಿ ಕ್ರಮವನ್ನು ತಗೋಬೇಕು. ಇಲ್ಲಿ ಆಗಿರ್ತಕ್ಕಂಥ KR ಪೇಟೆ ತಾಲೂಕು ತಹಸೀಲ್ದಾರರು ಇದಕ್ಕೆ ಪರಿಶೀಲನೆ ಮಾಡಿ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕು. ಹಾಗೆ ನಮ್ಮ ಈ ಬೋರಯ್ಯನ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಂಡು ಕೊಡುವುದರ ಮೂಲಕ ನ್ಯಾಯವನ್ನ
ಬೋರಯ್ಯರವರು ಪರಿಶಿಷ್ಟ ಪಂಗಡ ST ಜನಾಂಗಕ್ಕೆ ಸೇರಿದ್ದು, ಬೋರಯ್ಯ ಪುತ್ರ ನಾಗರಾಜು ಭಾರತೀಯ ಸೇನೆಯಲ್ಲಿ ಇಂಪಾಲ್ನಲ್ಲಿ ಯೋಧರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದೇ ಜಮೀನಿನ ವಿಚಾರವಾಗಿ ಬೋರಯ್ಯ ಅವರ ಪತ್ನಿ ಲಕ್ಷ್ಮಮ್ಮ ಹೃದಯಾಘಾತಕ್ಕೆ ಒಳಗಾಗಿ ಮೃತರಾಗಿರುತ್ತಾರೆ. ದೇಶ ಸೇವೆ ಮಾಡುತ್ತಿರುವ ಯೋಧನ ಕುಟುಂಬಕ್ಕೆ ನಿಜಕ್ಕೂ ಅನ್ಯಾಯವಾಗಿದೆ. ಕೂಡಲೇ ದೇವಮ್ಮ ಬಿನ್ ನಂಜೇಗೌಡ ರವರಿಗೆ ಅಕ್ರಮವಾಗಿ ಮಂಜೂರಾಗಿರುವ ಜಮೀನನ್ನು ರದ್ದುಪಡಿಸಿ 50 ವರ್ಷಗಳಿಂದಲೂ ಇಲ್ಲಿಯವರೆವಿಗೂ ಸ್ವಾಧೀನಾನುಭವದಲ್ಲಿ ಇರುವ ಬೋರಯ್ಯರವರಿಗೆ ಮಂಜೂರು ಮಾಡಿಕೊಡುವ ಮೂಲಕ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿ ಸಂತೇಬಾಚಹಳ್ಳಿ ಹೋಬಳಿ ನಾಡಕಚೇರಿಯ ಉಪ ತಹಸೀಲ್ದಾರ್ ಗೌರಮ್ಮ ರವರಿಗೆ ಮನವಿ ಸಲ್ಲಿಸಿದರು.
ಕೃಷ್ಣರಾಜಪೇಟೆ, ಮಂಡ್ಯ ಜಿಲ್ಲೆ ಇಂದ Karnataka ದಲಿತ ಸಂಘರ್ಷ ಸಮಿತಿ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಮಾನ್ಯ ವಿಷಯ: ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಸಂತೆಬಾಚಹಳ್ಳಿ ಹೋಬಳಿ ಮಂಗನಹೊಸಳ್ಳಿ ಗ್ರಾಮದ ಜಮಾಬಂದಿ ಸೇರಿದ ಸರ್ವೆ ನಂಬರ್ 27ರಲ್ಲಿ ಸರ್ವೆ ನಂಬರ್ 54ರಲ್ಲಿ ಆಗಿರುವ 3 ಎಕರೆ ವಿಸ್ತೀರ್ಣದ ಖಾತೆಯನ್ನು ವಜಾಗೊಳಿಸುವಂತೆ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಂಡ ಸಂಘಟನೆ ವತಿಯಿಂದ ತಮ್ಮಲ್ಲಿ
ಮೀಟಿಂಗ್ ಇರೋದ್ರಿಂದ, ಬಿಸಿ ಇರೋದ್ರಿಂದ ಅವ್ರು ಬಂದಿಲ್ಲ. ಆದ್ರಿಂದ ಇದು ನಾನು ತಗೋತಾ ಇದ್ದೀನಿ. ಅವರಿಗೆ ಈ ಮನವಿ ಕೂಲಂಕುಷವಾಗಿ ಪರಿಶೀಲಿಸಿ ಅವರಿಗೆ ಕೊಡ್ತೀನಿ.
ಈ ಹೋರಾಟಕ್ಕೆ ಈ ದಿನದ ನಮ್ಮ ದಲಿತ ನೌಕರನೇ ಆಗಿರೋ ಅನ್ಯಾಯಕ್ಕೆ ನಮ್ಮ ದಲಿತ ಮುಖಂಡರೆಲ್ಲ ಸೇರಿ ಆ ಬಡ ಪಾಯಿಗೆ, ಬಡ ಜೀವಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಮ್ಮ ಎಲ್ಲ ಸಂಘಟನೆ ಮುಖಂಡರುಗಳಿಗೂ ಧನ್ಯವಾದಗಳು.
ಪ್ರತಿಭಟನೆಯಲ್ಲಿ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಉಚ್ಚನಹಳ್ಳಿ ನಟರಾಜ್, ಛಲವಾದಿ ಮಹಾಸಭಾ ಮಂಡ್ಯ ಹಾಸನ ಜಿಲ್ಲಾ ಉಸ್ತುವಾರಿ ಮಾಂಬಹಳ್ಳಿ ಜಯರಾಮ್, ಜಿಲ್ಲಾ ದಸಂಸ ಸಂಘಟನಾ ಸಂಚಾಲಕ ಕತ್ತರಘಟ್ಟ ರಾಜೇಶ್, ತಾಲೂಕು ದಲಿತ ಸೇನೆ ಅಧ್ಯಕ್ಷ ಚೌಡೇನಹಳ್ಳಿ ದೇವರಾಜು, ದಲಿತ ಮುಖಂಡರಾದ ತೆಂಡೇಕೆರೆ ನಿಂಗಯ್ಯ, ಕೃಷ್ಣಾಪುರ ಗಿರೀಶ್, ಕತ್ತರಘಟ್ಟ ರಾಜೇಶ್, ನಾಗಮಂಗಲ ದೇವರಾಜು, ಭದ್ರಾವತಿ ಪುಟ್ಟರಾಜು, ಗಿರೀಶ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಚಂದ್ರಪ್ಪ, ಗ್ರಾಮದ ಮುಖಂಡರಾದ ನಿಂಗರಾಜೇಗೌಡ, ಹರೀಶ್, ಮಗನಹಳ್ಳಿ ಹೊಸಳ್ಳಿ ದಿನೇಶ್, ಲೋಕೇಶ್ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.